Hello, hi guys, welcome to my YouTube channel. ನೋಡ್ರಿ, ಈಗ ನಮ್ಮ ಟೇಲರ್ ಇವ್ರ ಹೊಲಿ ಕ್ಲಾಸಿನ ಟೇಲರ್ ಅದಾರ್ರಿ. ಮಸ್ತ್ ಎಲ್ಲ ನೋಡ್ರಿ, ಎಲ್ಲ ಪರಿಚಯ ಮಾಡಿ ಕೊಡ್ತೀವಿ ನೋಡ್ರಿ. ಎಲ್ಲ ಅವಾಗ ಕಲಿಯೋ ಹೊತ್ನಾಗಿದ್ದು 20 ವರ್ಷದಿಂದ ಬುಕ್ ರೀ ಇದು. 20 ವರ್ಷದ ಬುಕ್ಕ ಇಷ್ಟು ಚಂದ ಇಂಟ್ರೆಸ್ಟ್ಲೆ ತೆಗೆದಿಟ್ಟಾರ ನೋಡ್ರಿ. ಇವೆಲ್ಲ ಒಂದೊಂದು ತೋರ್ಸ್ಕೊತ ಹೊಕ್ಕೀವಿ ನೋಡ್ರಿ. ಭಾಳ ಇಂಟ್ರೆಸ್ಟ್ ಚಂದ ಹೊಲಿತಾಳ, ಮಸ್ತ್ ತೋರ್ಸಾತಾಳ ನೋಡ್ರಿ ಅಕ್ಕ ರೀ. ಎಲ್ಲ ಒಂದೊಂದು ಒಂದೊಂದು ರೀ ತೋರಿಸ್ತಾರ್ರಿ. ನಾವೆಲ್ಲರೂ ನೋಡತ್ತೀವಿ ನೋಡ್ರಿ, ನಾವು ತಾಟೆ ಕೂತೀವಿ ಅಷ್ಟ್ರು. ಹಾಯ್ ರೇಣಿ, ಹಾಯ್ ಇದು ರಾಜಕ್ಕೆ ವಿಡಿಯೋಸ್ ಮಾಡತ್ತೀರ ನೋಡ್ಬಾರ. ಇಲ್ಲಿ ಅಕ್ಕ ಎಷ್ಟು ಚಂದ ತೋರ್ಸಾತಾಳ ಎಲ್ಲ ನೋಡ ನೀನು. ಇದ್ರ ಮಸ್ತ್ ಆಗೈತಿ ನೋಡಕ್ಕ, ಭಾರಿ ಆಗೈತಿ. ಜ್ಯೂಸ್ ಮಾಡ್ಕೊಂಡ್ ಬಂದಿ, ಯಾಕೆ ಮಾಡಿ ಸುಮ್ಮ ಮಾಡಿ ಅಲ್ಲವ?
ನೆಗಡಿ ಹೋಗೋದು ಮಾಡೀನಿ.
ನೆಗಡಿ ಹೋಗೋ ಜ್ಯೂಸ ನೋಡ್ರಿ. ನಾವು ಹಂಗ ಕಾಮಿಡಿ ಮಾಡ್ತಿರ್ತೀವಿ ನೋಡ್ರಿ. ಕಾಕು ಜ್ಯೂಸ್ ಮಾಡ್ಯಾಳ. ನಾವ್ ಆಗಾಗ ಹಿಂಗ್ ಸೇರ್ತೀವಿ, ಎಲ್ಲಾರು ಸೇರಿ ಟೈಮ್ ಪಾಸ್ ಮಾಡ್ತೀವಿ.
ಐಟಮ್ ಬೇರೆ ಇರ್ತಾವ್ರಿ, ಯಾವಾಗ ವಿಡಿಯೋ ಮಾಡತ್ರಿ.
ತೋರಿ.
ಅಯ್ಯವ್ವ.
ತೋಕ.
Thank you ಆತು ತಗೋ.
Thanks cocoa.
ಅಯ್ಯಯ್ಯ.
ರಾಜ ಕೋಳಿ ಹೆಸರು ಮಾಡೋರ್ಗೆ ಇಲ್ಲ.
ಬಾಕಿ ಹೋಳಿ ಹತ್ರ.
ಚಸ್ ಚಸ್. ಎಷ್ಟು ವರ್ಷದಿಂದ ಹಿಂದಿನ ಅಕ್ಕ ಇವು? ಎಷ್ಟು ಚಂದಾಗ್ಯಾವಲ್ಲ ಇವೆಲ್ಲ. ನೀ ಕಲಿಯಾಗಿನು?
ಇದು 20 ವರ್ಷ ಹಿಂದಿಂದ.
20 ವರ್ಷ ಹಿಂದಿಂದು ನೋಡಲ್ಲ.
ಇದು ನೋಡ್ರಿ, ಪಟಿಯಾಲ ಪ್ಯಾಂಟ್.
ನೋಡಿ ಎಷ್ಟು ಕ್ಯೂಟ್, ಸಣ್ಣ ಸಣ್ಣ, ಎಷ್ಟು ಚಂದ. ಹೆಂಗಾರ ಹೊಲ್ದಿರಿ ಕೈಲಿ?
ಕೈಲೇ ಹೊಲ್ದೇವ್ರಿ.
ಮಷಿನ್ದಲ್ಲ?
ಇಲ್ಲ, ಕೈಲೇನೆ ಇದು. ಇದು ಆರು ತುಕಡಿ ಲಂಗ.
ಹ್ಞೂ, ನೋಡಿ, ಸೇಮ್ ಲಂಗ ಆಗತ್ತೆ. ಎಷ್ಟು ಚಂದ ಆಗೈತಿ.
ಅವ್ರು ಒಮ್ಮೆ ಹೇಳ್ತಿದ್ರು, ಆಮೇಲೆ ಮನ್ಯಾಗ ಬಂದು ನಾವು ಹೋಮ್ವರ್ಕ್ ಮಾಡಿದ್ದೇವೆ.
ಇದ್ರ ಏನು ಮಸ್ತ್ ಆಗೈತ್ಲ ಇದು.
ಇದು ಚೂಡಿದಾರ್.
ಚೂಡಿದಾರ ಇವು.
ಇದು
ಎಷ್ಟು ಮಸ್ತ್ ಆಗೈತ್ಲ ಇದು ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ದಿವ್ಸಿಗೆ ಒಂದೊಂದು ಹೇಳ್ತಿದ್ರು ಹೆಂಗಕ್ಕ?
ಹಾ, ವಾರಕ್ಕೊಂದು.
ವಾರಕ್ಕೆ ಒಂದು ಅದನ್ನ ಪ್ರಾಕ್ಟೀಸ್ ಮಾಡೋದು.
ಇದು ಅಂಬ್ರೆಲ್ಲ ಫ್ರಾಕ್.
ಅಂಬ್ರೆಲಾ ಫ್ರಾಕ್ ಇದು. ಹಾಂ, ಉದ್ದು ತೋಳಿ.
ಬಡ್ಯಾ ಚೋಡಿ ಬಂದಿಲ್ಲ.
ಇದು ಲಂಗ.
ಇದು ಜಲ್ರಿ, ಇದು ರಂಗ, ನೀರ್ಗಿನ ಲಂಗ. ಹಾಂ, ಇದ್ರ ಏನು ಚಂದ ಆಗೈತಿ ಇದು.
ಇದು
ಇದ್ರದ್ದು.
ಫ್ರಿಲ್. Frill frock.
Frill frock.
ಕಳಿತೀರಿ ಇಲ್ಲ.
ಅವು ಭಾಳ 20 ವರ್ಷ ಅಂದ್ರೆ ಮತ್ತೆ ಕಲರ್ ಹೋದಂಗೆ ಆಗಿರ್ತಾವಲ್ಲ. ಕರೆ ಭಾರಿ ಬಿಡು.
ಇದು ಚೂಡಿದಾರ್.
ಚೂಡಿದಾರ್, ಹಾಂ.
ಸಾದಾ.
ಸಾದಾ.
ಈಗ ನಾವು ಅಂಟ್ಕೊಂಡ ಬಿಡಿ.
ಇದು ಪಟ್ಟಿ ಚಡ್ಡಿ.
ಸಾದಾ, ಹಾಂ, ಸಾದಾ ಚಡ್ಡಿ.
ಸಾದಾ ಚಡ್ಡಿ.
ಇದು ನೀರಿಗೆ ಚಡ್ಡಿ.
ಇದು ನೀರಿಗೆ ಚಡ್ಡಿ.
ಮಸ್ತ್ ಐತಿ ಕರೆ. ಕೈ ಹೆಂಗೆ ನೀಟ್ ಬಂದ ನೋಡಿ ಇವು. ಇದು?
ಇದು ಲಂಗುಟಿ.
ಲಂಗುಟಿ, ಹಾಂ ಹಾಂ ಹಾಂ.
ಇದು ನೀರಿಗೆ ಲಂಗುಟಿ.
ಹೂವ ನೋಡು, ಅದ್ರಾಗ ಡಿಸೈನ್ ಮತ್ತೆ. ಹಾಂ, ಮಸ್ತ್. ಎಷ್ಟು ತಿಂಗಳು ಕಲ್ತಿರಿ ಕೈ?
ಒಂದು 6 ತಿಂಗಳು ಹೋಗಿದೆ.
ಹಾಂ ಹಾಂ.
ಇದು ಬೋಟ್ ನೆಕ್ ಅವಾಗ.
ಬೋಟ್ ನೆಕ್ ಅವಾಗ ಬಂದಾವ ಇವೆಲ್ಲ.
ಹಾಂ.
ಹ್ಞೂ. ಹೂವ, ಇದು ಏನು ಮಸ್ತ್ ಐತಲ್ಲ ಫ್ರಾಕ್.
ಫ್ರಾಕ್.
ಜಾಲ್ರಿ.
ಜಾಲ್ರಿ.
ಜಾಲ್ರಿ, ಹಾಂ. ಇದು ಆಗಲೇ ತೋರಿಸಿದ್ದಲ್ಲ?
ಹಾಂ.
ಇಲ್ಲ, ಇದು ಬೇರೆ.
ಇದು ಬೇರೆ.
ಮತ್ತು ಇದು ಬೇರೆ.
ಇದು ಚೌಕೊಳ್ಳೆಂದು.
ಹಾಂ ಹಾಂ ಹಾಂ. ಮತ್ತು?
ಇದು ಬ್ರಾ ಇದು.
ಹ್ಞೂ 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 ಹ್ಞೂ.
ಅಂದ್ರೆ ಇದ್ರೊಳಗೆ ಹ್ಞೂ.
Sleeveless, ಹಾಂ. ಬ್ಲೌಸ್.
ಬ್ಲೌಸ್.
ಹಾಂ.
ಉದ್ದ ತೋಳು ಅವಾಗೆ ಇದ್ದು.
ಇದು ಉತ್ತುಳನಕ್ಕ. ಹ್ಞೂ.
ಇದು ಪೇಟಿಕೋಟ್.
ಪೇಟಿಕೋಟ್, ಹಾಂ, ಲೇಸ್ ಹಚ್ಚಿದ್ದು ಇದು.
ಲೇಸ್ ಹಚ್ಚಿದ್ದು.
ಹ್ಞೂ. ತೋಳಿಂದ ಬನೇನ.
ಬನೇನ್ ಇದು. ಇದು ಗಂಡು ಮಕ್ಳು ಹಾಕೊಳ್ಳೋದು ಬನೇನ್ ಇದು.
ಹ್ಞೂ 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 ಹ್ಞೂ.
ಇದು ಜಬ್ಲ.
ಜಬ್ಲ, ಜಬ್ಲ. ಫಸ್ಟ್ ಕಲ್ತಿದ್ದಿದ.
ಇದನ್ನು ಜಬ್ಲ.
ಹ್ಞೂ. ಎಷ್ಟು ಪೇಷನ್ಸ್ಲಿ ಮಾಡ್ಯಾರ ನೋಡಿ ಇವೆಲ್ಲ. ಆಗ ಮ್ಯಾಲಿನ ಟಾಪಕ್ಕೆ.
ಇದನ್ನು ಜಬ್ಲಾನೆ.
ಜಬ್ಲ, ಹಾಂ. ತೋಳಿಲ್ಲಿದು ಬನೇನ.
ಇದು ಬನೇನ್.
ಹಾಂ.
ಇದು ಅವಾಗ ಹಾಕೊಳ್ಳೋ ಸ್ಲಿಪ್ ಇದು.
ಸ್ಲಿಪ್, ಹಾಂ, ಟಕ್ಸ್.
ಹ್ಞೂ.
6 ತಿಂಗಳು ಕಲ್ತಿರಿ ಇದು?
ಟಕ್ಸ್ ಹಿಡಿದಿದ್ದು.
ಹ್ಞೂ ಹ್ಞೂ ಹ್ಞೂ.
ಉದ್ದ ತೋಳ. ಸಾದಾ ಟಾಪ್. ತೆಲುಗು ಕವರ್.
ಫೋನ್ ಬರತೈತ್ರಿ.
ಹ್ಞೂ.
ಇದಕ್ಕೆ ಇದನ್ನು ಲಂಗ ನೀಲ್ಗಿದು.
6 ತುಕಡಿ ಲಂಗ, ತಳಗಿದು ಡಿಸೈನ್ ಮಾಡಿದ್ದು.
ಮಸ್ತ್ ಆಗ್ಯಾವ. ಹಿಡ್ದು ಸೇಲ್ ಇಟ್ಟಿದ್ದು ಇದನ್ನು ಸಿಕ್ಕಿದ್ದು ಸಿಕ್ಕಿದ್ದಿಲ್ಲ ಖರೆ. ಭಾರಿ ಆಗ್ಯಾವ ಅದು ಅಲ್ಲ ಇದು ಫ್ರಾಕ್.
ಪೇಷನ್ಸ್.
ಹ್ಞೂ, ಅಂದ್ರೆ ಟೇಲರ್ ಆಗ್ಯಾರ ಅವರು. ಹಾಂ, ಇದು ಆಗಲೇ ಒಂದು ಸೇಮ್ ಇದ್ದಿದ್ದಿಲ್ಲಕ್ಕ ಇಂಥದ್ದು.
ಇದು ತೋಳು, ಇದು ಅಂಬ್ರೆಲಾ ತೋಳು ಮಾಡಿದ್ದು. ಇದು ಸ್ಲೀವ್ಲೆಸ್.
ಹ್ಞೂ.
ಇದು ಶರ್ಟ್ ಇದು.
ಅಂಗಿ, ಶರ್ಟ್ ಅಲ್ಲ ಇದು? ಹಾಂ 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 ಶರ್ಟ್.
ಕಾಲರ್.
ಹಾಂ, ಮಸ್ತ್ ಆಗೈತಿ.
ಇದೊಂಥರ ಲಂಗ.
ಲಂಗ ಒಳಗೆ ನೋಡಿ ಎಷ್ಟು ನಮ್ನಿ ಅದ.
ನಾಲ್ಕು ಐದು ಥರ ಆಗಿದೆ.
ಹ್ಞೂ. ಇದು ಮಿಡಿ ಫ್ರಾಕ್.
ಇದು
ಪ್ಲೇಟೆಡ್.
ಪುಗ್ಗ ತೋಳು. ಪುಗ್ಗ ತೋಳು ಫ್ರಾಕ್.
ಪುಗ್ಗ ತೋಳಿಂದೈತಿ, ಹಾಂ.
ಇದು ಯೂನಿಫಾರ್ಮ್.
ಯೂನಿಫಾರ್ಮ್, ಹಾಂ, ಮಸ್ತ್ ಐತ್ಲೆ ಇದು ಪಟ್ಟಿ ಯೂನಿಫಾರ್ಮ್ ಹಿಂಗೆ ಬೆಲ್ಟದ್ದು. ಇದು ತೆಲ್ದಿನ ಕವರ, ಸ್ಕರ್ಟ್.
ಇದು ಸ್ಕರ್ಟ್.
ಇದು shirt.
Double collar.
Double collar ದನಕ ಇಲ್ಲೊಂದು ಕಾಲರ್ ಬರ್ತೈತಿ, ಇಲ್ಲೊಂದು ಕಾಲರ್, ಡಬಲ್ ಕಾಲರ್. ಇದು ಡಬಲ್ ಕಾಲರ್, ಇದು ಸಿಂಗಲ್ ಕಾಲರ್.
ಇದು ಯಾವ ಕಾಲರ್?
ಇಲ್ಲ ಇಲ್ಲ, ಇದು, ಹಾಂ, ಇದನ್ನು ಡಬಲ್ ಅದಕ್ಕೆ ಇದನ್ನು ಡಬಲ್ ಅದ, ಹಾಂ.
ಇಲ್ಲಿ.
ಅವಾಗೆಲ್ಲ, ಈಗ ಯಾರು ಹಾಕೊಳ್ಳಲ್ಲ, ಅವಾಗ ಹಾಕೋತಿದ್ರು ಕಾಣ್ತೈತಿ.
ಅವಾಗೆಲ್ಲ ಇದ್ದಲ್ಲ.
ಹಾಂ ಹಾಂ ಇದು ತೆಲ್ದಿನ ಕವರ.
ತೆಲುಗುಂಕ.
ಹಾಂ, ಮಸ್ತ್ ಆಗ್ಯಾವ.
ಇವೆಲ್ಲ ಡಿಸೈನ್.
ಇದು ತೆಲ್ದಿನ ಕವರ್, ಗುಡ್ ನೈಟ್.
ಅವಾಗ ಮನ್ಯಾಗ ಮಾಡಿ ಮತ್ತೆ ಹಿಂಗೆಲ್ಲ ಹೆಣಕಿ ಹಾಕಿ.
ಹೆಣಕಿ ಹಾಕಿ, ಹಾಂ. ಸಿಂಧಿ ಟಕ್ಕಿ ಅದ, ನಾವು ಹಾಕಿವಲ್ಲ.
ಏ, ಇದೊಂದು ಯಾವ ಬ್ಲೌಸ್ ಐತಿ ನೋಡು.
ಇದು ಬ್ಲೌಸ್ ಇದ್ರದನಕ್ಕ ಇದು.
ಫುಲ್ ಐತೆ, ಏನೈತೆ ನೋಡಿ ಇದು. ಕಾಣುವ.
ಕಳವಿ ನೆಟ್.
ನಾವ್ ಹೊಸ್ದಾಗ್ ಬಂದಾಗ ಹಿಂಗೆ ಅವತ್ತು ಸಂಬಂಧಿದ ಕಾಲರ್ ಇದ್ದಿದ್ದು ಜಂಪರೆ.
ನೀವು ಇಂತ ಹಾಕೊಂಡಿದ್ರೆ?
ಇಲ್ತಕ ಒಟ್ಟು ಅದು.
ಹಾಂ ಹಾಂ ಹಾಂ.
ಒಟ್ಟ ಡುಬ್ಬನೇ ಕಾಣಿಸ್ತಿದ್ದಿಲ್ಲ.
ಹಾಂ, ಅದು ಗೋಧಿ ಹೆಸ್ರು ಏನು ಮಾಡತ್ತೀರ ರಜಕ್ಕ?
ಇಲ್ತ.
ಹುರುಳಿ ಹೆಸ್ರು ಮಾಡತ್ತಿ. ನಾವಿಲ್ಲೆಲ್ಲ ಹೊಲ್ಗಿದೆಲ್ಲ ನೋಡಿದೀವಿ. ಮಸ್ತ್ ಮಾಡ್ಯಾರಲ್ರಿ.